Kogilu layout ಅಕ್ರಮ ನಿವಾಸಿಗಳಿಗೆ ಪರಿಹಾರವನ್ನ ಒದಗಿಸಲಾಗ್ತಾ ಇದೆ. ಮೂವತ್ತು ದಿನ ಕಳೆಯೋದ್ರೊಳಗೆ ಇಪ್ಪತ್ತಾರು ಕುಟುಂಬಕ್ಕೆ ಸೂರನ್ನ ನೀಡಲಾಗ್ತಾ ಇರುವಂತದ್ದು. ದಾಖಲೆ ಪರಿಶೀಲನೆ ಮಾಡ್ತಾ ಇದ್ದೇವೆ ಅಂತ ಕೃಷ್ಣ ಬೈರೇಗೌಡರು ಎಚ್ಚರಿಕೆ ಹೇಳಿಕೆಯನ್ನ ನೀಡಿದ್ದಾರೆ. ನಿರಾಶ್ರಿತರಿಗೆ ಪರಿಹಾರವನ್ನ ಕಲ್ಪಿಸಲು ಅತಿ ವೇಗದ ಕೆಲಸವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಎಸ್, ಬೆಂಗಳೂರು ಕೋಗಿಲು ಲೇಔಟ್ನಲ್ಲಿ ಸರ್ಕಾರದ ಭೂಮಿ ಒತ್ತುವರಿ ಮಾಡಿದ್ದವರಿಗೆ ಬಿಗ್ ಶಾಕ್ ನೀಡಿದಂತಹ ಬೆನ್ನಲ್ಲೇ ಈಗಾಗಲೇ ಇಪ್ಪತ್ತಾರು ಕುಟುಂಬಗಳಿಗೆ ಮೂವತ್ತು ದಿನ ಕಳೆಯೋದ್ರೊಳಗೆ ಇಪ್ಪತ್ತಾರು ಕುಟುಂಬಕ್ಕೆ ಸೂರನ್ನ ಕಲ್ಪಿಸಿಕೊಡ್ತಾ ಇರುವಂತದ್ದು. ಎಸ್, ಮೊದಲಿಗೆ ಇಪ್ಪತ್ತಾರು ಹೆಸರು ಫೈನಲ್ ಎಂದಂತಹ ಸಚಿವ ಜಮೀರ್ ಅಹಮದ್ ಇನ್ನ ದಾಖಲೆ ಪರಿಶೀಲನೆ ಮಾಡ್ತಾ ಇದ್ದೇವೆ ಅಂತ ಕೃಷ್ಣ ಬೈರೇಗೌಡರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ನಿರಾಶ್ರಿತರಿಗೆ ಪರಿಹಾರವನ್ನ ಕಲ್ಪಿಸಲು ಕೃಷ್ಣ ಬೈರೇಗೌಡ ಅವರ ತಂಡ ಮುಂದಾಗಿರುವಂತದ್ದು. ದಾಖಲೆಯನ್ನ ಕೂಡ ಪರಿಶೀಲನೆ ಮಾಡ್ತಾ ಇದೆ. ನಿರಾಶ್ರಿತರಿಗೆ ಪರಿಹಾರವನ್ನ ಕಲ್ಪಿಸಲು ಅತಿ ವೇಗದ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಒಂದು ಕಡೆ ಮನೆ ತೆರವು ಮಾಡಿದಂತಹ ದೃಶ್ಯಾವಳಿಗಳು, ಇನ್ನೊಂದು ಕಡೆ ಅವರಿಗೆ ಯಾವ ಫ್ಲಾಟ್ ಅನ್ನ ಕೊಡುವ ಕೊಡೋಕೆ ಮುಂದಾಗಿದೆಯೋ ಆ ಒಂದು ಫ್ಲಾಟ್ನ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ಒಟ್ಟಾರೆಯಾಗಿ ಇಪ್ಪತ್ತಾರು ಕುಟುಂಬಗಳ ಒಂದು ದಾಖಲಾತಿಗಳನ್ನ ಈಗಾಗಲೇ ಪರಿಶೀಲನೆ ಮಾಡಲಾಗಿರುವಂತದ್ದು. ಇಪ್ಪತ್ತಾರು ದಾ ಕುಟುಂಬಸ್ಥರ ಒಂದು ದಾಖಲಾತಿ ಸರಿಯಾಗಿದೆ. ಹೀಗಾಗಿ ಇಂದು ಸಂಜೆ ಐದು ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನ ಕೂಡ ಆಯೋಜನೆ ಮಾಡಲಾಗಿರುವಂತದ್ದು. ಕಾರ್ಯಕ್ರಮದ ಮೂಲಕ ಇಪ್ಪತ್ತಾರು ಕುಟುಂಬಗಳಿಗೆ ಹಕ್ಕುಪತ್ರವನ್ನ ಕೂಡ ವಿತರಣೆ ಮಾಡಲಾಗ್ತಾ ಇರುವಂತದ್ದು. ಎಸ್, ನೀವೇನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಇದೇ ಅಪಾರ್ಟ್ಮೆಂಟ್ನಲ್ಲಿ ಅವರಿಗೆ ಫ್ಲಾಟ್ ಅನ್ನ ಕರುಣಿಸ್ತಾ ಇರುವಂತದ್ದು. ಇಪ್ಪತ್ತಾರು ಕುಟುಂಬದ ಈಗಾಗಲೇ ದಾಖಲೆಗಳನ್ನ ಕೂಡ ಪರಿಶೀಲನೆ ಮಾಡಲಾಗಿರುವಂತದ್ದು. ಇಪ್ಪತ್ತೈದು ಕುಟುಂಬಗಳಿಗೆ ಮನೆ ನೀಡಲು ಸರ್ಕಾರ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದೆ. ವಾಸ್ತವದಲ್ಲಿ ಇಪ್ಪತ್ತೈದು ಜನರಿಗೆ ಫ್ಲಾಟ್ ನೀಡಲು ತೀರ್ಮಾನವನ್ನ ಕೂಡ ಕೈಗೊಂಡಿರುವಂತದ್ದು. ಇಪ್ಪತ್ತೈದು ಕುಟುಂಬಗಳ ಹಿಸ್ಟರಿಯನ್ನ ಕಲೆ ಹಾಕಿರ್ತಕ್ಕಂಥ ಪೊಲೀಸ್ ಟೀಮ್. ಇನ್ನು ಉಳಿದಂತಹ ನಿರಾಶ್ರಿತರಿಗೆ ಮನೆ ಹಂಚಿಕೆ ಕಗ್ಗಂಟಾಗಿರುವಂತದ್ದು. ಉಳಿದ ಕುಟುಂಬಗಳ ಮಾಹಿತಿ ಬಗ್ಗೆ ಸಂಗ್ರಹಣೆಯನ್ನ ಮಾಡಲಾಗ್ತಾ ಇದೆ. ಖಾಕಿ ಸಜ್ಜಾಗಿರುವಂತದ್ದು. ಎಸ್, ನೋಡಿ, ಯಲಹಂಕದ ಕೋಗಿಲು ಲೇಔಟ್ನಲ್ಲಿ ಅಕ್ರಮವಾಗಿ ನೆಲೆಸಿದಂತಹ ನೂರ ಅರವತ್ತೇಳು ಕುಟುಂಬಗಳ ಪೈಕಿ ಇಪ್ಪತ್ತೈದು ಕುಟುಂಬಕ್ಕೆ ಇವತ್ತು ವಸತಿ ಇಲಾಖೆಯಿಂದ ಒಂದು ಮನೆಗಳ ಹಕ್ಕುಪತ್ರ ವಿತರಣೆಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇರುವಂತದ್ದು. ಇಪ್ಪತ್ತೈದು ಕುಟುಂಬಕ್ಕೆ ವಸತಿ ಇಲಾಖೆಯಿಂದ ಹಕ್ಕುಪತ್ರವನ್ನ ವಿತರಣೆ ಮಾಡುವಂತಹ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕೋಗಿಲು ಅಕ್ರಮ ನಿವಾಸಿ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಕುಟುಂಬಕ್ಕೆ ವಸತಿ ಇಲಾಖೆ ಹಕ್ಕುಪತ್ರವನ್ನ ಕೂಡ ವಿತರಣೆಗೆ ಇದೀಗ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಹಾಗೆ ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರು ಕೂಡ ಮುಂದಾಗಿರುವಂತದ್ದು. ಇಂದು ಸಂಜೆ ನಾಲ್ಕರಿಂದ ಐದು ಗಂಟೆ ಒಳಗೆ ಒಂದು ಸಮಾರಂಭವನ್ನು ಆಯೋಜನೆ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬಳ್ಳಾರಿ ಹಾಗೂ ವಿಜಯಪುರ ಜಿಲ್ಲೆಯ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ಅವರ ಅನುಪಸ್ಥಿತಿಯಲ್ಲೇ ಅಥವಾ ಸಂಜೆ ಐದು ನಲವತ್ತೈದರ ಬಳಿಕ, ಅಂದ್ರೆ ಅವರು ಬೆಂಗಳೂರಿಗೆ ವಾಪಸ್ ಆದ ಬಳಿಕ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಆ ಕಾರ್ಯಕ್ರಮದ ಮೂಲಕ ಇಪ್ಪತ್ತೈದು ಕುಟುಂಬಸ್ಥರಿಗೆ ಹಕ್ಕುಪತ್ರವನ್ನ ಕೂಡ ವಿತರಣೆ ಮಾಡಲಾಗ್ತಾ ಇರುವಂತದ್ದು. ಎಸ್, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಎಂಟರಿಂದ ಹತ್ತು ಮಂದಿ ಗಣ್ಯರ ಆಸೀನಕ್ಕೆ ಮಾತ್ರ ವ್ಯವಸ್ಥೆಯನ್ನ ಮಾಡಲಾಗಿದೆ ಎನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗಿರುವಂತದ್ದು. ಕೋಗಿಲು ಬಡಾವಣೆಯಲ್ಲಿ ಅಕ್ರಮ ಮನೆಗಳನ್ನ ಧ್ವಂಸಗೊಳಿಸಿದಂತಹ ಪಾಲಿಕೆ. ಎಸ್, ಈ ವಿಚಾರವಾಗಿ ಸಾಕಷ್ಟು ಆಕ್ರೋಶ ಕೂಡ ಹೊರಗಾಕಲಾಗಿತ್ತು. ಇದೀಗ ಆ ಸರಿಯಾದಂತಹ ದಾಖಲಾತಿ ಇರುವಂತಹ ಇಪ್ಪತ್ತಾರು ಕುಟುಂಬಸ್ಥರಿಗೆ ಈಗ ಮನೆಯನ್ನ ಫ್ಲಾಟ್ ಕರುಣಿಸೋಕೆ ಮುಂದಾಗಿರುವಂತದ್ದು ತಂಡ. ಡಿಸಿಪಿ ಮಿಥುನ್ ಕುಮಾರ್ ನೇತೃತ್ವದಲ್ಲಿ ತಂಡವನ್ನ ರಚನೆ ಮಾಡಲಾಗಿದೆ. ಬೆಂಗಳೂರು ನಗರದ ಈಶಾನ್ಯ ವಿಭಾಗದ ಡಿಸಿಪಿ ಮಿಥುನ್ ಕುಮಾರ್ ಉಳಿದವರ ಬಗ್ಗೆ ತನಿಖೆಯನ್ನ ನಡೆಸಿ ವರದಿಯನ್ನ ನೀಡಲು ಸೂಚನೆಯನ್ನ ಕೂಡ ನೀಡಲಾಗಿರುವಂತದ್ದು. ಪೊಲೀಸ್ ತನಿಖೆ ಮುಗಿದ ಮೇಲೆ ಉಳಿದವರಿಗೆ ಮನೆ ಭಾಗ್ಯವನ್ನ ಕೂಡ ಕರುಣಿಸಲಾಗ್ತಾ ಇದೆ. ಆಧಾರ್ ವೆರಿಫಿಕೇಶನ್ ಸೇರಿದಂತೆ ಹಲವು ಆಯಾಮದಲ್ಲಿ ತನಿಖೆಯನ್ನ ಮಾಡಲಾಗ್ತಾ ಇರುವಂತದ್ದು. ಕೇಂದ್ರದ ಆಧಾರ್ ಇಲಾಖೆಯಿಂದ ಮಾಹಿತಿಯನ್ನ ಕೂಡ ಸಂಗ್ರಹ ಮಾಡಲಾಗ್ತಾ ಇರುವಂತದ್ದು. ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ ಹಾಗೂ ಬಿಹಾರ ರಾಜ್ಯಗಳ ಅಧಿಕಾರಿಯಿಂದ ಮಾಹಿತಿಯ ಸಂಗ್ರಹಕ್ಕೆ ಸಜ್ಜನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ ಪೊಲೀಸ್ ಇದ ಅಧಿಕಾರಿಗಳ ಒಂದು ತಂಡ. ಎಸ್, ಡಿಸಿಪಿ ಮಿಥುನ್ ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನ ಕೂಡ ರಚನೆ ಮಾಡಲಾಗಿರುವಂತದ್ದು. ನಗರದ ಈಶಾನ್ಯ ವಿಭಾಗದ ಡಿಸಿಪಿ ಮಿಥುನ್ ಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲಾ ಕಾರ್ಯಾಚರಣೆಯನ್ನ ಕೂಡ ಮುಂದುವರಿಸಲಾಗಿರುವಂತದ್ದು. ಎಸ್, ಇಲ್ಲಿ ಪರಭಾಷಿಕರು ಕೂಡ ಇರುವಂತದ್ದು, ಹಾಗೆ ಬೇರೆ ರಾಜ್ಯದಿಂದ ಬಂದವರು ಕೂಡ ಈ ಒಂದು ಕೋಗಿಲು ಲೇಔಟ್ನಲ್ಲಿ ಅಕ್ರಮವಾಗಿ ವಾಸ್ತವ್ಯವನ್ನ ಹೂಡಿದ್ರು. ಹೀಗಾಗಿ ಅವರ ಒಂದು ದಾಖಲಾತಿಗಳನ್ನ ಕೂಡ ಪರಿಶೀಲನೆ ಮಾಡಲು ಮುಂದಾಗಿರುವಂತದ್ದು. ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ ಮತ್ತು ಬಿಹಾರದಿಂದ ಕೂಡ ಬಂದಂತಹ ಕುಟುಂಬಗಳು ಇಲ್ಲೇ ನೆಲೆಸಿವೆ ಎನ್ನುವಂತಹ ಮಾಹಿತಿಗಳು ಲಭ್ಯವಾಗಿದೆ. ಹೀಗಾಗಿ ಆಧಾರ್ ವೆರಿಫಿಕೇಶನ್ ಸೇರಿದಂತೆ ಹಲವು ಆಯಾಮದಲ್ಲಿ ತನಿಖೆಯನ್ನ ಕೂಡ ಮಾಡೋಕೆ ಮುಂದಾಗಿರುವಂತದ್ದು. ಡಿಸಿಪಿ ಮಿಥುನ್ ಕುಮಾರ್ ಅವರ ತಂಡದಲ್ಲಿ ಈ ಒಂದು ಕಾರ್ಯಾಚರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಬಿಜೆಪಿಯ ಕಾರ್ಯಕರ್ತೆ ವಿವಸ್ತ್ರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸುಜಾತಾ ಹಂಡಿಯ ಅಸಲಿ ಮುಖ ಇದೀಗ ಅನಾವರಣ ಆಗಿದೆ. ಸುಜಾತಾ ಹಂಡಿಯ ಮೃಗೀಯ ರೂಪದ ವಿಡಿಯೋ ಇದೀಗ ಮೂರು ವರ್ಷದ ಹಿಂದಿನ ವಿಡಿಯೋ ಇದೀಗ ವೈರಲ್ ಆಗಿರುವಂತದ್ದು. ಹಾಗಾದ್ರೆ ಏನ್ ಮಾಡಿದ್ರು? ಹಣಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಿದ್ರ ಸುಜಾತಾ ಹಂಡಿ?
ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಮನೆ ತೆರವು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಅರ್ಹ ಇಪ್ಪತ್ತೈದು ಕುಟುಂಬಕ್ಕೆ ಇಂದು ಹಕ್ಕುಪತ್ರ ವಿತರಣೆ ಮಾಡಲಾಗ್ತಾ ಇದೆ. ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಮನೆ ತೆರವು ಕೇಸ್, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಅರ್ಹ ಇಪ್ಪತ್ತೈದು ಕುಟುಂಬಕ್ಕೆ ಇಂದು ಹಕ್ಕುಪತ್ರ ವಿತರಣೆ ಮಾಡಲಾಗ್ತಾ ಇದೆ. ಜಿಬಿಎ ಕೇಂದ್ರ ಕಚೇರಿಯಲ್ಲಿ ಹಕ್ಕುಪತ್ರ ವಿತರಣೆ ಮಾಡಲಾಗ್ತಾ ಇರುವಂತದ್ದು. ಮೊದಲ ಹಂತದಲ್ಲಿ ಒಟ್ಟು ಇಪ್ಪತ್ತೈದು ಮಂದಿಗೆ ಹಕ್ಕುಪತ್ರ ವಿತರಣೆ ಮಾಡಲಾಗ್ತಾ ಇದೆ. ರಾಜೀವ್ ಗಾಂಧಿ ವಸತಿ ಸಂಕೀರ್ಣದಲ್ಲಿ ಮನೆಯನ್ನ ವಿತರಣೆ ಮಾಡಲಾಗ್ತಾ ಇರುವಂತದ್ದು. ಹಾಗೆ ನಾಳೆ ಸಂಜೆ ನಾಲ್ಕು ಗಂಟೆಗೆ ಹಕ್ಕುಪತ್ರ ವಿತರಣೆಗೆ ಕಾರ್ಯಕ್ರಮವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಡಾಕ್ಟರ್ ರಾಜ್ಕುಮಾರ್ ಗಾಜಿನ ಮನೆಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಜಿಬಿಎ ಕೇಂದ್ರ ಕಚೇರಿಯ ರಾಜ್ಕುಮಾರ್ ಗಾಜಿನ ಮನೆ ಕಾರ್ಯಕ್ರಮದಲ್ಲಿ ಜಮೀರ್ ಮತ್ತು ಕೃಷ್ಣ ಬೈರೇಗೌಡ ಅವರು ಭಾಗಿಯಾಗ್ತಾ ಇದ್ದಾರೆ. ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಮನೆ ತೆರವು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಅರ್ಹ ಇಪ್ಪತ್ತೈದು ಕುಟುಂಬಕ್ಕೆ ಇಂದು ಹಕ್ಕುಪತ್ರ ವಿತರಣೆಯನ್ನ ಮಾಡಲಾಗ್ತಾ ಇರುವಂತದ್ದು. ಎಸ್, ಈಗಾಗಲೇ ಸಕಲ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಡಾಕ್ಟರ್ ರಾಜ್ಕುಮಾರ್ ಅವರ ಸಭಾಂಗಣ ಸಭಾಂಗಣದಲ್ಲಿ ಒಂದು ಕಾರ್ಯಕ್ರಮವನ್ನ ಕೂಡ ಆಯೋಜನೆ ಮಾಡಲಾಗ್ತಾ ಇದೆ. ಮೊದಲ ಹಂತದಲ್ಲಿ ಇಪ್ಪತ್ತೈದು ಮಂದಿಗೆ ಹಕ್ಕುಪತ್ರ ವಿತರಣೆಯನ್ನ ಮಾಡಲಾಗ್ತಾ ಇದೆ. ರಾಜೀವ್ ಗಾಂಧಿ ವಸತಿ ಸಂಕೀರ್ಣದಲ್ಲಿ ಜಿಬಿಎ ಕೇಂದ್ರ ಕಚೇರಿಯ ರಾಜ್ಕುಮಾರ್ ಗಾಜಿನ ಮನೆ ಈ ಒಂದು ಕಾರ್ಯಕ್ರಮದಲ್ಲಿ ಜಮೀರ್ ಅಹಮದ್, ಕೃಷ್ಣ ಬೈರೇಗೌಡ ಅವರು ಕೂಡ ಭಾಗಿಯಾಗಲಿದ್ದಾರೆ.